ಸಿನಿಮಾದಲ್ಲಿ ಶೆಡ್ಗೆ ಬಾ ಅನ್ನುವಂಥ ಒಂದು ಹಾಡನ್ನು ನಿಮ್ಮ ಸಿನಿಮಾದಲ್ಲಿ ಉಪಯೋಗಿಸ್ಕೋತಾ ಇದ್ದೀರಾ, ಯಾಕಾಗಿ ಉಪಯೋಗಿಸ್ಕೋತಾ ಇದ್ದೀರಾ ಸರ್?
ಎಸ್ ಸರ್, ಇಲ್ಲ, ನಾನು ಹೇಳ್ದಂಗೆ ಇದೊಂದು ಸೀಕ್ವೆನ್ಸ್ ಬರುತ್ತೆ ಸಿನಿಮಾಲಿ. ಅಂದರೆ ಅದೇ ಒಂದು ಸೀಕ್ವೆನ್ಸ್ ಬರುತ್ತೆ ಸರ್.
ಕಾಲ್ಪನಿಕ
ಈ ಥರ ಏನೋ ಒಂದು ಟ್ರಾವೆಲ್ ಆಗೋವಾಗ, ಒಂದು ಕಥೆಯಲ್ಲಿ ಟ್ರಾವೆಲ್ ಆಗೋವಾಗ ಈ ಥರ ಒಂದು ಸೀಕ್ವೆನ್ಸ್ ಬರುತ್ತೆ. ಅಲ್ಲಿ ಹೀರೋಗೆ ಈ ಥರದೊಂದು ಇದು ಬಂದಾಗ ಅಲ್ಲಿ ಈಗಿನ ಕಾಲದಲ್ಲಿ ಆ್ಯಸ್ you told ಟ್ರೆಂಡಲ್ಲಿದೆ, ಶೆಡ್ಗೆ ಹೋಗೋಣ ಬಾ, ಕುಂಟೆ ಬಿಲ್ಲೆ ಆಡೋಣ ಬಾ, ನಮ್ಮ ನ್ಯೂಸ್ ರಿಪೋರ್ಟ್ರಿಂದ ಟ್ರೆಂಡ್ ಆಗ್ಬಿಟ್ಟಿದೆ.
ಆಮೇಲೆ ಬಾಸ್ ಬರ್ತಾರೆ ಅನ್ನೋದು ಒಂದು ಐತಲ್ಲ, ರಿಲೀಸ್ ಆಗ್ತಾರೆ.
<laughs> ಸೊ ಹಾಂ, ಲಾಸ್ಟಲ್ಲಿ ಬಾಸ್ ಬರ್ತಾರೆ, ರಿಲೀಸ್ ಆಗ್ತಾರೆ ಅನ್ನೋದು ಒಂದು ಲೈನ್ ಇದೆ. ಸೊ ಅದನ್ನ ಇಟ್ಕೊಂಡು ಇದು ಮಾಡಿ
ಸರ್, ಈಗ ಹೇಳಿದ್ರಿ ಓಕೆ, ಸಿನಿಮಾ ಹಾಡಿಗೆ ಉಪಯೋಗಿಸ್ಕೋತಾ ಇದ್ದೀರಾ, ಪಾಸಿಟಿವ್ ಟ್ರೋಲ್ ಆದರೆ ಉಪಯೋಗಿಸ್ಕೊಳ್ಳೋದು ಒಳ್ಳೇದು. ಬಟ್ ದರ್ಶನ್ ಅವರ ವಿಚಾರವಾಗಿ ಇದೊಂದು ನೆಗೆಟಿವ್ ಟ್ರೋಲ್ ಆಗಿರುವಂಥದ್ದು.
ಸರ್. ಇದು ಪಾಸಿಟಿವ್ ನೆಗೆಟಿವ್ ಅಂತ ನಾವು ನೋಡ್ತಿಲ್ಲ ಸರ್. ಜಸ್ಟ್ ಬಾಸ್ ಹೇಳ್ದಂಗೆ ಪಾಸಿಟಿವ್ ಆರ್ ನೆಗೆಟಿವ್ ಸುದ್ದಿಲಿ ಇರ್ಬೇಕು ನಾವು ಅಷ್ಟೇ. <laughs> ಸೊ ಹಂಗೆ ಇದು ಮಾಡ್ಕೊಂಡು ಮಾಡಿದೆ. ಈಗ ಉಪೇಂದ್ರ ಅವ್ರದ್ದು ಟ್ರೋಲ್ ಸಾಂಗ್ ಮಾಡಿದೆ, ಬರೀ ಪಾಸಿಟಿವ್ಸೇ ಇದೆಯಾ? ಇಲ್ಲ, ಉಪ್ಪಿ 2 ಅಲ್ಲೂ ಬಂತು, ಏನೋ ಅದೇನೇನೋ ಮಚ್ಚು ಕೊಟ್ಟಿದ್ದೆ ನಾವು ಹಂಗೆ ಹಿಂಗೆ ಅದೆಲ್ಲ ಬಂತು. ಅದೆಲ್ಲ ಏನಿಲ್ವಲ್ಲ ಅಣ್ಣ. ಸಿನಿಮಾ ಅಂದರೆ ಎವ್ರಿಥಿಂಗ್ is ಏನೋ ಎಲ್ಲ ಕಾಲ್ಪನಿಕನೇ. ಯಾರ ಮೇಲೆ ಯಾರು ದ್ವೇಷ ಇಟ್ಕೊಂಡು ಮಾಡಲ್ಲ. ಇಲ್ಲ ಯಾರೋ ಯಾಕೆ ದುಡ್ಡು ಹಾಕಿ ಬೇರೆಯವ್ರನ್ನ ಹಾಳು ಮಾಡೋಕೆ ದುಡ್ಡು ವೇಸ್ಟ್ ಮಾಡ್ತಾರೆ? ಯಾರೂ ಆ ಥರ ಮಾಡಲ್ವಲ್ಲ.
ನಾನೇ ಒಂದು ಫ್ಯಾನ್, ನಾನೇ ಒಂದು ಫ್ಯಾನ್
ಎಲ್ಲರೂ ಅಭಿಮಾನಿಸ್ತಾರೆ, ಒಳ್ಳೆ ವರ್ಕ್ ಮಾಡಿದಾಗ ಎಲ್ಲರೂ ಪ್ರೋತ್ಸಾಹಿಸ್ತಾರೆ.
ಬರತ್,
ನಾವೆಲ್ಲ ಕೆಲಸ ಮಾಡೋದು ಹೊಟ್ಟೆಪಾಡಿಗೆ ಮತ್ತು ನಾಲ್ಕು ಜನಕ್ಕೆ ಮನರಂಜನೆ ಕೊಡೋಕ್ಕೆ.
ನಾನೇ ಒಂದು ಫ್ಯಾನ್.
ನಾವು ದೊಡ್ಡ ಡಿ ಬಾಸ್ ಅಭಿಮಾನಿ. ನಾನು ಪೂಜೆಯಲ್ಲೂ ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ನಮ್ಮ ಬಾಸು ನಮ್ಗೆ ಯಾವತ್ತಿದ್ರೂ ದೇವ್ರ ಥರ.